ಅತೀಂದ್ರಿಯ ಶಕ್ತಿಗಳನ್ನು ಒಳಗೊಂಡಿರುವ ಈ ಜಗತ್ತಿನಲ್ಲಿ ಅದೆಷ್ಟೋ ಕಷ್ಟಗಳಿಗೆ ದೇವರು ಯಾವುದೋ ರೂಪದಲ್ಲಿ ಬಂದು ಬಗೆಹರಿಸುತ್ತಾನೆ ಎಂಬುದು ನಂಬಿಕೆಯಾಗಿದೆ. ಅದಕ್ಕೆ ಸಾಕ್ಷಿಯಾದಂತೆ ಕೆಲವೊಂದು ಕ್ಷೇತ್ರಗಳಿಗೆ ಲಕ್ಷಾಂತರ ಭಕ್ತರು ಭಕ್ತಿ ಇಟ್ಟು ಹೋಗುತ್ತಾರೆ. ಅಂಥದ್ದೇ ಒಂದು ಶಕ್ತಿಯುತ ಕ್ಷೇತ್ರವನ್ನು ಇಂದು ನಾವು ನಿಮಗೆ ಪರಿಚಯಿಸುತ್ತಿದ್ದೇವೆ. ಈ ಕ್ಷೇತ್ರವು ಚೋಳರ ಕಾಲದ ದೇವಸ್ಥಾನ ಎಂದರೂ ಕೂಡ ತಪ್ಪಾಗಲಾರದು. ಯಾಕಂದ್ರೆ ಈ ಕ್ಷೇತ್ರಕ್ಕೆ ಬರೋಬ್ಬರಿ ನಾನೂರರಿಂದ ಐನೂರು ವರ್ಷಗಳ ಇತಿಹಾಸವಿದೆ. ಅದಕ್ಕೆ ಸಾಕ್ಷಿಯೇ ಈ ಕ್ಷೇತ್ರದಲ್ಲಿರುವಂತಹ ಉದ್ಭವ ಮೂರ್ತಿಗಳು.
ಗೊತ್ತಿಲ್ಲ ಶಿವನೇ ಭಕ್ತಿದಾರಿಯು.
ಅಷ್ಟಕ್ಕೂ ಈ ಪವಾಡಗಳನ್ನು ಸೃಷ್ಟಿಸುತ್ತಿರುವಂತಹ ದೇಗುಲ ಇರುವುದಾದರೂ ಎಲ್ಲಿ ಎಂದರೆ, ನಮ್ಮ ರಾಜಧಾನಿ ಬೆಂಗಳೂರಿನಿಂದ ಸರಿಸುಮಾರು ಮುನ್ನೂರು ಐವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ನಿಗೂಢ ಕ್ಷೇತ್ರವು ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗುವ ದಾರಿಯಲ್ಲಿ ಶಿಕಾರಿಪುರ ತಾಲೂಕಿನ ಕಟ್ಟಿಗೆಹಳ್ಳಿಯಲ್ಲಿದೆ ಈ ಪುಣ್ಯಕ್ಷೇತ್ರ. ಸ್ನೇಹಿತರೆ, ಮೊದಲಿಗೆ ದೇವಸ್ಥಾನದ ಒಳಗಡೆ ಹೋಗುತ್ತಿದ್ದಂತೆ ನಾವು ಕ್ಷೇತ್ರದ ಕ್ಷೇತ್ರಪಾಲಕ ಶ್ರೀ ಭೂತೇಶ್ವರ ಸ್ವಾಮಿಯನ್ನು ಕಾಣಬಹುದು. ನಾವು ವಿಸ್ಮಯ ಎಂಬಂತೆ ಒಂದೇ ಮಾಸ್ತಿ ಕಲ್ಲಿನಲ್ಲಿ ನಂದಿ, ಶಿವ, ಕೃಷ್ಣ, ಬುದ್ಧ ದೇವರುಗಳನ್ನು ಕಾಣಬಹುದಾಗಿದೆ. ನಂತರ ಮಾಸ್ತಿ ಅಮ್ಮ ಮತ್ತು ಚೌಡೇಶ್ವರಿ ತಾಯಿಯನ್ನು ಕಾಣಬಹುದು. ನಂತರ ಹೊರಗಡೆ ಬಂದರೆ ದೇವಸ್ಥಾನದ ಪಕ್ಕದಲ್ಲೇ ನಾಗದೇವರನ್ನು ಕಾಣಬಹುದಾಗಿದೆ. ಇನ್ನು ಈ ಕ್ಷೇತ್ರದ ಧರ್ಮಾದರ್ಶಿಗಳಾಗಿರುವಂತಹ ಶ್ರೀಯುತ ಶ್ರೀ ಡಾಕ್ಟರ್ ಮಹೇಶ್ವರ್ ಗುರೂಜಿ ಅವರ ಬಗ್ಗೆ ಹೇಳುವುದಾದರೆ, ಇವರ ಜೀವನವೇ ಒಂದು ವಿಸ್ಮಯ ಚಮತ್ಕಾರದಿಂದ ತುಂಬಿದೆ ಎಂದರೆ ತಪ್ಪಾಗಲಾರದು. ಯಾಕಂದ್ರೆ ಇವರು ತಮ್ಮ ಜೀವನದಲ್ಲಿ ಬಹಳಷ್ಟು ಏಳು ಬೀಳುಗಳ ನಡುವೆ ಹೋರಾಡುತ್ತಿದ್ದಂತಹ ಸಮಯದಲ್ಲಿ ಓರ್ವ ಅಘೋರಿಯೊಬ್ಬರು ಭವಿಷ್ಯ ನುಡಿದಂತೆ ಇವರು ಈ ಕ್ಷೇತ್ರದಲ್ಲಿ ಅಮ್ಮನವರ ಆರಾಧನೆಯನ್ನು ಮಾಡಲು ಶುರು ಮಾಡಿದರು. ತದನಂತರ ಇವರ ಜೀವನದಲ್ಲಿ ಇದ್ದಂತಹ ಎಲ್ಲ ಕಷ್ಟಗಳು ದೂರಗೊಂಡು ಒಳಿತು ಆಗಲು ಶುರುವಾಯಿತು. ಅಂದಿನಿಂದ ಇಂದಿನವರೆಗೂ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ನಡೆಸುತ್ತಾ ಅಮ್ಮನವರ ಆರಾಧನೆಯನ್ನು ಮಾಡುತ್ತಾ ಬರುತ್ತಿದ್ದಾರೆ.
ನಾನು ಇಲ್ಲಿ ಶಿಕಾರಿಪುರದಿಂದ ಭದ್ರಾಪುರದಿಂದ ಇಲ್ಲಿ ಬಂದಿರೋದು. ನನಗೆ ಇಲ್ಲೇ ಯಾರೋ ಒಬ್ರು ಪರಿಚಯ ಮಾಡಿಸಿದ್ರು ಈ ದೇವಿ ಬಗ್ಗೆ.
ಇಂಥ ಜಾಗಕ್ಕೆ ಹೋಗ್ರಿ ಒಳ್ಳೇದಾಗುತ್ತೆ ಅಂತೇಳಿ. ಅಲ್ಲಿಂದ ಇಲ್ಲಿ ಬಂದ ಮೇಲೆ ನಾನು ಬಂದು ಈಗ ಎರಡನೇ ಟೈಮ್ ಮೂರನೇ ಟೈಮ್ ಬರ್ತಿರೋದು. ಪರವಾಗಿಲ್ಲ, ಚೆನ್ನಾಗೈತೆ. ನನ್ನ ಕೆಲಸದಲ್ಲಿ ನಾನು ಒಂದು ಸ್ವಂತ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಆದರೂ ಈ ದೇವಿ ಕಡೆಯಿಂದ ಬಂದ ಮೇಲೆ ನಮ್ಮ ಮನೆಯಲ್ಲಿ ಏನೇ ಒಂದು ತೊಂದರೆ ಆಗಿಲ್ಲ. ಬಂದು ಸ್ವಾಮಿಯವರು ಬಂದು ಪೂಜೆ ಮಾಡಿಸಿದ್ದಾರೆ. ಪೂಜೆ ಮಾಡಿ ಒಂದು ಮನೆಯಲ್ಲಿ ಒಂದು ಸಣ್ಣದೊಂದು ಪೂಜೆ ಮಾಡ್ತೀವಿ, ನಿಮ್ಮ ಮನೇಲಿ ಒಂದು ಗ್ರಹ ಎತ್ತಿ ಇದೆ ಅಂತೇಳಿ. ಅವ್ರು ಬಂದು ಹೋದ ಮೇಲೆ ತುಳಸಿ ಗಿಡಗಳಂತೂ ಮನೆಯಲ್ಲಿ ಹುಟ್ತಾನೆ ಇದ್ದಿಲ್ಲ. ಆದ್ರೆ ಇವ್ರು ಬಂದ ಮೇಲೆ ನಮ್ಮ ಮನೆಯಲ್ಲಿ ತುಳಸಿ ಗಿಡಗಳು ತುಂಬಾ ತುಂಬಾ ಸಾಲಾಗಿ ಹುಟ್ತಾ ಇದ್ದಾವೆ. ಇವ್ರು ಕಾಲಿಟ್ಟಿದ ಮೇಲೆ ಚೆನ್ನಾಗಿತ್ತು. ಒಂದು ಪೂಜೆ ಮಾಡ್ರಿ ಅಂದ್ರು ಪೂಜೆ ಮಾಡಿಸ್ಕೊಂಡ್ವಿ. ಇಲ್ಲಿ ಬಂದ ಮೇಲಿಂದ ಇತ್ಲಾಗೆ ನಾನು ಒಂದು ಸ್ವಂತ ಬಿಸ್ನೆಸ್ ಮಾಡಕತ್ತೆ. ಆಮೇಲೆ ನನಗೊಂದು ರಾಜಕೀಯದಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಕತ್ತೆ. ನಾನು ಕಾರ್ಮಿಕರಲ್ಲಿ ಕೆಲಸ ಮಾಡ್ತಾ ಇದ್ದೆ. ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ಮನೆಯಲ್ಲಿ ಸತನೂ ನೆಮ್ಮದಿ ಇದ್ದಿಲ್ಲ. ಒಂದು ನನ್ನ ಗಂಡ ಕಾಲು ಆಕ್ಸಿಡೆಂಟ್ ಆದಾಗಿಂದನೂ ಸ್ವಲ್ಪ ದುಡ್ಡಿಂದೆಲ್ಲ ಸಮಸ್ಯೆ ಇತ್ತು. ಕೊಡೋರು ಒಂದು ಸ್ವಲ್ಪ ದುಡ್ಡಿಗೆ ಏರುಪೇರು ಮಾಡೋರು. ಆಮೇಲೆ ಅವ್ರಾಗ ಅವ್ರು ಬಂದು ಸ್ವಲ್ಪ ಸ್ವಲ್ಪ ದುಡ್ಡು ಕೊಡಕತ್ತಿದ್ರು. ಇವಾಗ ಸ ಮಕ್ಕಳಲ್ಲಿ ಎಜುಕೇಷನಲ್ಲಿ ಪರವಾಗಿಲ್ಲ, ಮನೆಯಲ್ಲಿ ಕಿರಿಕಿರಿ ಅನ್ನೋದಿಲ್ಲ, ನೆಮ್ಮದಿಯಿಂದ ಇದ್ದೀವಿ ನಾವು.
ಇದಾಗಿತ್ತು ಸ್ನೇಹಿತರೆ ಇಂದಿನ ಕ್ಷೇತ್ರ ಮಹಿಮೆ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಕ್ಷೇತ್ರದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ಕಾರಗಳು.